Fifty five years ನೀವೆಲ್ಲರೂ ಹೇಳ್ಬೇಕಲ್ಲ ಅದು.
ನಾಗ್ಪುರದಲ್ಲಿ.
ಹಾಂ, ನಾಗ್ಪುರದಲ್ಲಿ ಅವ್ರ ಆಫೀಸ್ನಲ್ಲಿ ಫಿಫ್ಟಿ ಫೈವ್ ಇಯರ್ಸ್ ಈ ರಾಷ್ಟ್ರ ಧ್ವಜನೇ ಏರಿಸಿಲ್ಲ ಅವರು. ಅವ್ರು ಯಾರು? ಅವರೆಷ್ಟಿಗೆ ಅವ್ರು ಘೋಷಣೆ ಮಾಡ್ಕೋಬೋದು, ಅದು ಬೇರೆ ಪ್ರಶ್ನೆ. ಬಟ್ ಸಾರ್ವಜನಿಕವಾಗಿ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಇವತ್ತಿಲ್ಲ ನಾಳೆ. ಯಾಕಂದರೆ ಇತಿಹಾಸ ಎಲ್ಲರ ಜನಕ್ಕೆ ಗುರ್ತಾಗಬೇಕನ್ನೋ ದೃಷ್ಟಿ ಒಂದು. ಎರಡನೇದು, ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಇವು ರಿಜಿಸ್ಟರ್ಡ್ ಬಾಡಿನ ಇದು ಆರ್ ಎಸ್ ಎಸ್ಸು ರಿಜಿಸ್ಟರ್ ಆಗಿದೆ ಎಲ್ಲನ? ನನಗೆ ಗೊತ್ತಿಲ್ಲ. ನಾನು I might be ignorant or I might be like a fool, I may be asking question, but I still want to know, R S S ಸಂಸ್ಥೆ ರಿಜಿಸ್ಟರ್ ಆಗಿರೋದ್ರಲ್ಲಿ ನೀವು ದಾಖಲಾತಿದೆ ನಿಮ್ಮಲ್ಲಿ? ಏನ್ರಿ, ರಿಜಿಸ್ಟರ್ ಆಗಿ ದಾಖಲಾತಿದೆಯಾ? ಎಲ್ಲಿ ರಿಜಿಸ್ಟರ್ ಎಲ್ಲ ಆಗಿದೆ? ನನಗೆ ಗೊತ್ತಿಲ್ಲ. ಒಂದು, ರಿಜಿಸ್ಟ್ರೇಷನ್ ಆಗಿಲ್ಲ. ಎರಡನೇದು, ಐವತ್ತೈದು ವರ್ಷ ಇವರು ಈ ಭಾರತ ದೇಶದ ಫ್ಲಾಗೇ ಆರಿಸಿಲ್ಲ. ಮತ್ತು ಏನು ಇವ್ರು ಏನು ಇವರು in what way they are connected? ಇವರು ಐಡಿಯಾಲಜಿ ಪುಷ್ ಮಾಡೋದು ಬಿಟ್ಟರೆ, ಹಿಂದೂ ಮುಸ್ಲಿಂ ನಡುಕೆ ಈ ಹಿಂದುತ್ವ ಬಗ್ಗೆ ಮಾತನಾಡೋದು ಬಿಟ್ಟರೆ, ನನಗೇನು ಬೇರೆ ಅವ್ರದ್ದೇನು ಭಾಳ ದೊಡ್ಡ ಕಾಂಟ್ರಿಬ್ಯೂಷನ್ ಅಂತ ನನಗೇನು ಕಾಣ್ತಾ ಇಲ್ಲ. ಸೊ ಹಂಗಾಗಿ whatever Priyank Kharge has written, according to me, is absolutely right. I am ready to ಏನೋ endorse it. In what way is written wrong? Because we would like to know what is their contribution also. ಅವ್ರು ಕಲಿಸ್ತಕ್ಕಂಥದ್ದು ಏನಿದೆ, ಅವ್ರು ಹೇಳ್ತಕ್ಕಂಥದ್ದು ವಿಚಾರಗಳನ್ನು ನಾವು ಅದನ್ನು ಆಮೇಲೆ ಯಾಕೆ ಹೇಳ್ತಾ ಇದ್ದೀನಿ ಮಾತಂತಂದರೆ, ಮೋದಿ ಸಾಹೇಬರು ವಲ್ಲಭಾಯ್ ಪಟೇಲ್ ಸ್ಟ್ಯಾಚ್ಯೂ ಮಾಡಿದ್ರು, ಕರೆಕ್ಟ್ ಹೌದಲ್ಲ? ವಲ್ಲಭಾಯ್ ಪಟೇಲ್ ವಲ್ಲಭಾಯ್ ಸಾಹೇಬ್ ಪಟೇಲ್ ಸಾಹೇಬ್ರೆ ಬ್ಯಾನ್ ಮಾಡಿದ್ರು ಆರ್ ಎಸ್ ಎಸ್ಸಿಗೆ. ಯಾಕೆ ಬ್ಯಾನ್ ಮಾಡಿದ್ರು? ಯಾರು ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ಟ್ಯಾಚ್ಯೂ ನೀವು ಹಾಕಿದಿರಿ, ಮೂರು ಸಾವಿರ ಕೋಟಿ ಖರ್ಚು ಮಾಡಿ ಭಾಳ ದೊಡ್ಡದು ಭಾಷಣ ಎಲ್ಲ ಮಾಡಿದ್ರಿ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರೇ ನಿಮಗೆ ಎರಡು ಬಾರಿ ಬ್ಯಾನ್ ಮಾಡಿದ್ರು ಆರ್ ಎಸ್ ಎಸ್ಸಿಗೆ. ಇದು ರೆಕಾರ್ಡ್ನಾಗಿದೆ, ಗೆಜೆಟು ಇದೆ. ಮತ್ತು ಇದಕ್ಕೆ ಅವ್ರು ಉತ್ತರ ಕೊಡಬೇಕಲ್ವಾ? ಸೊ ನೂರು ವರ್ಷ ಆಗಿದೆ, ಅವರು ಮಾಡ್ತಾ ಇದ್ದಾರೆ. I don't think so there anything that great contribution they have done, according to me.
B ಬಿಜೆಪಿಯ ಥಿಂಕ್ ಟ್ಯಾಂಕ್ ಬಹುತೇಕ ಇರೋದೇ ಆರ್ ಎಸ್ ಎಸ್ ನಲ್ಲಿ ಅಂತ. ಸೊ ನೀವು ಇಡೀ ಐಡಿಯಾಲಜಿ ಡೇಂಜರ್ ಅಂತ ಹೇಳ್ತೀರಾ?
ಅದೇ ರೀ, ಬಿ ಜೆ ಪಿಯವರು nothing but the Taliban agents. ನಾವು ಮೊನ್ನೆ ನಾಚಿಕೆ ಆಗ್ಬೇಕು ಬಿ ಜೆ ಪಿಯವರಿಗೆ. ನಾಚಿಕೆ ರೀ. ಈ ದೇಶದಲ್ಲಿ ನಾಚಿಕೆ ಮಾನ ಮರ್ಯಾದಿದ್ರೆ ಬಿ ಜೆ ಪಿ ಯುವಕರಲ್ಲಿ, ಬಿ ಜೆ ಪಿಯ ಸೆನ್ಸಿಟಿವ್ ಬುದ್ಧಿವಂತರು ರಾಜಕಾರಣದಲ್ಲಿ ಮನವಿ ಮಾಡ್ಕೊಳ್ತೀನಿ. ನೀವು ಅಗಲಗಲ ಕಾಂಗ್ರೆಸ್ಸು ತಾಲಿಬಾನ್, ಕಾಂಗ್ರೆಸ್ ತಾಲಿಬಾನ್ ಅಂತಿದ್ರಿ. ಕಾ ತಾಲಿಬಾನ್ ಫಾರೆಸ್ಟ್ ಫಾರಿನ್ ಮಿನಿಸ್ಟರ್ ಈ ದೇಶಕ್ಕೆ ಬರ್ತಾನೆ, ಬಂದ್ಬಿಟ್ಟು ಡಿಕ್ಟೇಟ್ ಮಾಡ್ತಾನೆ, ಯಾವುದು ಹೆಣ್ಮಕ್ಳು ಪ್ರೆಸ್ ರಿಪೋರ್ಟರ್ ಇರಬಾರ್ದು ಅಂತೇಳಿ. ಯಾವ ಹೆಣ್ಮಕ್ಳು ಪ್ರೆಸ್ ರಿಪೋರ್ಟರ್ ಇರಬಾರ್ದು, ಫಸ್ಟ್ ಅವ್ನು ಬರಲೇಬಾರ್ದು. ಅವ್ನು ಬಂದಿದ್ದಾನೆ. ಇವತ್ತು ನಾವು ಅವ್ರ ಜೊತೆ ಟೈಅಪ್ ಮಾಡ್ಕೊಳ್ತಾ ಇದೀವಿ, ತಾಲಿಬಾನ್ ಜೊತೆ ಟೈಅಪ್ ಮಾಡ್ಕೊಳ್ತಾ ಇದೀವಿ. ಇವತ್ತು ಯಾವ ತಾಲಿಬಾನ್ ವಿರುದ್ಧ ದಿನಾ ಬೆಳಗ್ಗೆ ಇದ್ರೆ ಮಾತನಾಡ್ತಿದ್ರು, ಇವತ್ತು ತಾಲಿಬಾನಿಗೆ ಕರ್ಕೊಂಬಂದು ನೀವು ಅವ್ನು ಫಾರಿನ್ ಮಿನಿಸ್ಟ್ರಿಗೆ ಕರೆಸಿ ಫಾರಿನ್ ಮಿನಿಸ್ಟರ್ ಕಂಡೀಷನ್ ಆಗ್ತಾನೆ, ನಮ್ಮ ಅಕ್ಕ ತಂಗಿಯರು ಈ ದೇಶದ ಹೆಣ್ಮಕ್ಳು ಯಾರು ಪ್ರೆಸ್ ರಿಪೋರ್ಟರ್ ಇರಬಾರ್ದು ಅಂತ ಹೇಳ್ತಾನಲ್ಲ, ನಾಚಿಕಿ ಮಾನ ಮರ್ಯಾದಿದೇನ್ರಿ? ದಿನಾ ಬೆಳಗ್ಗಿದ್ರೆ ದುರ್ಗಾ ಪೂಜೆ, ಆ ಪೂಜೆ, ಲಕ್ಷ್ಮೀ ಪೂಜೆ ಎಲ್ಲ ಅಂತ ಹೇಳ್ತಿರಲ್ಲ, ಮತ್ತೆ ಈಗೆಲ್ಲ ನಿಮ್ ಗಂಡಸ್ತನ?
ಗಂಡಸ್ತನ ಎಲ್ಲೋಯ್ತು ಬಿಜೆಪಿ ಬಹಳ ದೊಡ್ಡ ದೊಡ್ಡದು ಕುಂಕುಮ ಹಾಕೊಂಡು ಬಹಳ ಭಾಷಣ ಮಾಡ್ತಿದ್ರಲ್ಲ, ನಿಮ್ಗೆ ನಾಚಿಕೆ ಆಗೋದಲ್ಲ ನಿಮಗೆ? ಈ ದೇಶದ ಹೆಣ್ಮಕ್ಳು ಯಾರು ಇರಬಾರ್ದು ಅಂತ ಹೇಳ್ತಾನಲ್ಲ ಅವನು. Who is he? First of all, why do you agree to such things? ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಇದ್ರ ಬಗ್ಗೆ ಆರ್ ಎಸ್ ಎಸ್ ನವರ ವಿರುದ್ಧ ಮಾತಾಡಲ್ವಾ? ಯಾ ಹಿಂದೂ ಹಿಂದೂ ಸಂಘಟನೆಗಳು, ಹಿಂದೂ ಸನಾತನ ಧರ್ಮಗಳು ಯಾರು ಮಾತನಾಡೋದಿಲ್ಲ? ನಮ್ಮ ಅಕ್ಕ ತಂಗಿರ್ತಾನೆ ಬೇಡ ಅಂತ ಹೇಳಿರ್ದವನು. ಯಾರು ಹೇಳಿರ್ದು? ಯಾರು ಬೇಡ ಅಂತ ಹೇಳಿರ್ದವನು? ಅದಕ್ಕಿನ್ನ ಖೇಡೆ ಅಂತಂದ್ರೆ ಮೊನ್ನೆ ಸಿ ಜೆ ಚಪ್ಪಲಿ ಹೊಡೆದ್ರಲ್ರಿ, ಯಾರು ಜ್ಯೋತಿಬಾ ಫುಲೆ ಅವರಿಗೆ ಚಪ್ಪಲಿಲ್ಲ ಹೊಡೆದ್ರು, ಅದೇ ಜನ ಇವತ್ತು ಸಗಣಿಲ್ಲ ಯಾರು ಜ್ಯೋತಿಬಾ ಫುಲೆ ಹೊಡೆದ್ರು, ಅದೇ ಜನ ಇವತ್ತು ಚಪ್ಪಲಿಲ್ಲ ಸಿ ಜೆ ಹೊಡೆದಿದ್ದಾರೆ. ಆಗ್ಲಿ ಸಮರ್ಪಕವಾದ ಚರ್ಚೆ ಆಗ್ಬೇಕಲ್ಲ, ಇದೆಲ್ಲ ಒಂದ್ ಜಾಗದ ಚರ್ಚೆ ತರ್ಕಕ್ಕೆ ಹೋಗ್ಬೇಕಿದು ಮುಗಿಬೇಕು, ಆಗ್ಲಿ ಚರ್ಚೆ ಆಗ್ಲಿ,
ಬಟ್ ಬಟ್ ಸರ್, ಇದು ಡಿಸ್ಕಷನ್ ಹಂತಕ್ಕೆ ನಿಲ್ಲುತ್ತಾ ಅಥವಾ ಒಂದು ಕಟ್ಟುನಿಟ್ಟಿನ ಕ್ರಮ ಕಾಂಗ್ರೆಸ್ ಇರುವಂತಹ ಸಂದರ್ಭದಲ್ಲಾದ್ರೂ ಆಗುತ್ತಾ?
ಖಂಡಿತವಾಗಿ ಮಾಡ್ತೀವ್ರಿ. ಯಾಕಂತಂದ್ರೆ definitely there today using misusing of power ಇದೆ. ಈಗ ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ ಬಿಜೆಪಿ ಯುವಕರಲ್ಲಿ ಅರ್ಥ ಆಗ್ಬೇಕು ಇದು ಯಾವ ರೀತಿ ನಡೀತದೆ. ಯಾಕಂದ್ರೆ ಬಿಜೆಪಿ ಕಾರ್ಯಕರ್ತರಿಗೆ ಆರ್ ಎಸ್ ಎಸ್ ನ ಒಳ ಸಂಚು ಗುರ್ತಾಗೋದಿಲ್ಲ. ಯಾಕೆ ಹೇಳ್ತಿದ್ದೆ ಅಂದ್ರೆ ಇವತ್ತು ಕಳೆದ ಹತ್ತು ವರ್ಷದಿಂದ ಹನ್ನೆರಡು ಸಾವಿರ ಶಾಲೆಗಳು ಜಾಸ್ತಿ ಆಗಿದಾವೆ ಆರ್ ಎಸ್ ಎಸ್ನವ್ರದ್ದು. ದೇಶದಲ್ಲಿ ಒಂದು ಲಕ್ಷ ಶಾಲೆಗಳು ಮುಚ್ಚಿದಾವೆ. ದೇಶದಲ್ಲಿ ಒಂದು ಲಕ್ಷ ಹೆಚ್ಚು ಕಮ್ಮಿ ಗೌರ್ಮೆಂಟ್ ಶಾಲೆಗಳು ಮುಚ್ತಾ ಇದ್ದಾರೆ. ಈ ಕಡೆ ಆರ್ ಎಸ್ ಎಸ್ ಶಾಲೆ ಹನ್ನೆರಡು ಹನ್ನೆರಡು ಸಾವಿರ ಶಾಲೆಗಳು ಜಾಸ್ತಿ ಆಗ್ತದೆ. ಏನ್ ಕಲಿಸ್ತಾರೆ ನಾವು ಶಾಲೆಗಳಲ್ಲಿ? ಏನ್ ಕಲಿಸ್ತಾ ಇದ್ದಾರೆ? ಅದಕ್ಕೆ ನಮಗೆ ಚರ್ಚೆ ಆಗ್ಬೇಕು ಅನ್ನೋದು ನಮ್ಮ ವಾದ.
ಅಂದ್ರೆ ಇವತ್ತು ಟಾರ್ಗೆಟ್ ಶಾಲಾ ಮಕ್ಕಳು
ಅಲ್ಲ ಸರ್, ಇದನ್ನ ಕಾನೂನಿನಲ್ಲಿ ನೀವು ಒಂದು ನಿಯಮಾವಳಿಗಳನ್ನ ತಂದು ಆ ಥರದ್ದು ಏನಾದ್ರು ಮಾಡಿದಿರಾ ಅಥವಾ ಜಸ್ಟ್ ಒಂದು ಆದೇಶ ಮಾತ್ರ?
ಇಲ್ಲ, ಗುರ್ತಿಲ್ಲ. ಈಗ ಮಾನ್ಯ ಮುಖ್ಯಮಂತ್ರಿಯವರು ಚೀಫ್ ಸೆಕ್ರೆಟರಿಗೆ ಬರೆದಿದ್ದಾರೆ. ಮುಂದೆ ಯಾವ ರೀತಿ ಅದನ್ನ ಮಾಡ್ಬೇಕಂತಕ್ಕಂಥದ್ದು ನಾನು ಇಲ್ಲಿ ಕುತ್ಕೊಂಡು ಮಾತನಾಡಿದ್ರೆ ಅರ್ಥ ಆಗೋದಿಲ್ಲ. ಆದ್ರೆ ಸಮರ್ಪಕವಾಗಿ ಚರ್ಚೆ ಆಗ್ಬೇಕು.
ಸರ್, ಆಮೇಲೆ ರಿಜಿಸ್ಟರ್ ಆಗಿರೋ ಸಂಸ್ಥೆನೇ ಅಲ್ಲ ಅಂತ ಹೇಳಿದ್ಮೇಲೆ ಅದನ್ನ ಬ್ಯಾನ್ ಮಾಡ್ತಕ್ಕಂಥದ್ದು ಹೇಗೆ ಬರುತ್ತೆ ಸರ್?
ಸರ್ಕಾರ ಅವ್ರದಿದೆಯಲ್ಲ, ಸರ್ಕಾರ ಅವ್ರದಿದೆಯಲ್ಲ, ಈಗ ಅದೇ ಕೇಳ್ಬೇಕು ನೀವು. ಎಲ್ಲ ಆರ್ ಎಸ್ ಎಸ್ನವರಿಗೆ, ಬಿಜೆಪಿ ಅವ್ರಿಗೆ ಕೇಳಿ, ಆರ್ ಎಸ್ ಎಸ್ ರಿಜಿಸ್ಟರ್ಡ್ ಇದೆ ಇಲ್ಲ ನನಗೆ ಗೊತ್ತಿಲ್ಲ, ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ. ಮತ್ತೆ ರಿಜಿಸ್ಟರ್ಡ್ ಇಲ್ಲ ಅಂತಂದ್ರೆ ಹೆಂಗ್ ನಡೀತಾ ಇದೆ ಅದು? On what basis it is running?
Fund ಎಲ್ಲಿಂದ?
ದುಡ್ಡು ಎಲ್ಲಿಂದ ಬರ್ತಾ ಇದೆ ಅವರಿಗೆ? ಇಷ್ಟು ದುಡ್ಡು ಎಲ್ಲಿಂದ ಬಂತು? ಇಡೀ all over India R S S ಆಫೀಸ್ಗಳು ಮಾಡ್ಕೊಂಡಿದ್ದಾರೆ. ಈ ದುಡ್ಡು ಎಲ್ಲಿಂದ ಬಂತು? ಯಾರು ಕೊಟ್ಟರು ದುಡ್ಡು ಇವರಿಗೆ? ಎಲೆಕ್ಟ್ರಾಲ್ ಬಾಂಡ್ ದುಡ್ಡುಗಳು ಎಷ್ಟು ತಗೊಂಡ್ರು? ಇದು ಸಮರ್ಪಕವಾಗಿ ಚರ್ಚೆ ಆಗ್ಬೇಕ್ರಿ. ಏನಂದ್ರೆ ಅವ್ರದ್ದು ಒಂದು ಅಧಿಕಾರಕ್ಕೆ ಬಂದ ತಕ್ಷಣ ಕೇವಲ ಚುನಾವಣೆ ಗೆಲ್ಲೋದು ಒಂದು ಬಿಟ್ರೆ ಎಲ್ಲಿ ಕೇಂದ್ರದಲ್ಲಿ ಅದು ಬಿಜೆಪಿಯ support, R S S support ಇಂದಾನೆ, ಆರ್ ಎಸ್ ಎಸ್ ಸಪೋರ್ಟ್ ಇಂದಾನೆ ಬಿಜೆಪಿ ಗೆಲ್ತಿರ್ತಕ್ಕಂಥದ್ದು ಎಲ್ಲ ಗುರ್ತಿದೆ. ನಡೀತದ ಪಿಕ್ಚರ್ ಸ್ವಲ್ಪ ನಡೀಲಿ, ನಾವು ಅದನ್ನು ಕಾಯ್ತಾ ಇದೀವಿ. ಆದ್ರೆ ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು, ಯಾವ ತಾಲಿಬಾನ್ ಜೊತೆ ನೀವು ಇಪ್ಪತ್ನಾಲ್ಕು ತಾಸು ಮಾತನಾಡ್ತಿದ್ದ ವಿರುದ್ಧವಾಗಿ ಇವತ್ತು ತಾಲಿಬಾನ್ ಜೊತೆ ನೀವೇ ಅಂಡರ್ಸ್ಟ್ಯಾಂಡಿಂಗ್ ಮಾಡಿರೋದು. ಆಮೇಲೆ ಪೆಲ್ಗಾಮ್ ವಾರ್ನ ಯಾವುದು ಮೊನ್ನೆ ಇರ್ತಕ್ಕಂಥ ವಾರ್ನ ನಿಂದ್ರಿಸಿದವ್ರು ನೀವೇ, ಪಾಕಿಸ್ತಾನ ಜೊತೆ ಮ್ಯಾಚ್ ಆಡಿದವ್ರು ನೀವೇ. ಇದಕ್ಕೆ ಉತ್ತರ ಕೊಡ್ಬೇಕು ತಾನೆ? ಯಾವ ಪೆಲ್ಗಾಮ್ ವಾರ್ ಆಗಿನ ಮೂರು ತಿಂಗಳೇನು ಮೂರು ತಿಂಗಳೇನು ಆಗಿದ್ದಿಲ್ಲ. ಆ ಸಿಂಧೂರು ಖೂನು ಸಿಂಧೂರು ಖೂನ್ ಅಂತ ಹೇಳಿದ್ರೆ ನೀವೇ ಹೇಳಿದ್ರಿ. ಆಮೇಲೆ ಅದು ಯಾರೋ ಮೂವರು ಹೊಡೆದಿದ್ದಾರೆ ಪೆಲ್ಗಾಮ್ನಲ್ಲಿ, ಯಾರು ಅಟ್ಯಾಕ್ ಮಾಡಿದಾರಂತದ್ದು ಗುರ್ತಾದ್ಮೇಲೆ ಯಾರಿಗೋ ಮೂವರು ಹೊಡೆದಿದ್ದಾರೆ. ವಿಟ್ನೆಸ್ ಏನಿದೆ ಗುರ್ತಾ? ಅವನ ಜೇಬ್ನಲ್ಲಿ ಮೇಡ್ ಇನ್ ಪಾಕಿಸ್ತಾನ ಅಂತ ಚಾಕ್ಲೇಟ್ ಇತ್ತಂತೆ. ಅವನ ಐಡೆಂಟಿಟಿ ನೋಡ್ರಿ ಹೆಂಗಿದೆ. ಯಾರಿಗೆ ಹುಡುಕ್ ಹೊಡೆದಿದ್ದಾರೆ ಅವ್ರ ಐಡೆಂಟಿಟಿ ಏನ್ ಗುರ್ತಾ? ಅವ್ರ ಪೊಕ್ಕಡನಲ್ಲಿ ಸಿಕ್ಕಿರೋದು made in made in Pakistan ಅಂತ ಚಾಕ್ಲೇಟ್ ಇತ್ತಂತೆ. ಇದು ಅವನ ಐಡೆಂಟಿಫಿಕೇಶನ್.
ಪುಲ್ವಾಮಾ ಹೋಯ್ತು, ಪಹಲ್ಗಾಮ್ ಹೋಯ್ತು, ಆಮೇಲೆ ಪಠಾನ್ಕೋಟ್, ಪರ್ಕ ಪಠಾನ್ಕೋಟಲ್ಲಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಪಾಕಿಸ್ತಾನ I S ಏಜೆಂಟ್ಗಳಿಗೆ ಕರೆಸಿ ಸರ್ವೆ ಮಾಡಿಸಿದ್ರು. ಇವರು ಪಾಕಿಸ್ತಾನ ವಿರುದ್ಧವಾಗಿ ಮಾತಾಡೋರು ಇವರೇ, ತಾಲಿಬಾನ್ ವಿರುದ್ಧ ಮಾತನಾಡೋದು ಇವರೇ, ಮಾಡಿರ್ತಕ್ಕಂಥದ್ದು ಬಾಂಗ್ಲಾದೇಶ್ ವಿರುದ್ಧ ಇವರೇ ಮಾತನಾಡ್ತಾರೆ. ಇವ್ರ ಕಾಲದಲ್ಲಿ ದಯಮಾಡಿ ಕೇಳ್ಕೊಳ್ಳಿ, ಈ ದೇಶದ ಯುವಕರಿಗೆ ಗುರ್ತಾಗಬೇಕು. ಏನು ಬಾಂಗ್ಲಾದೇಶ್ ಬಹಳಷ್ಟು ಗುಸ್ಪೇಟಿಯ ಗುಸ್ಪೇಟಿ ಅಂತ ಹೇಳ್ತಾರೆ. ಹತ್ತು ವರ್ಷದಲ್ಲಿ ಇಲ್ಲಿವರೆಗೆ ನಾವಿದ್ದ ಸಂದರ್ಭದಲ್ಲಿ ಸುಮಾರು ನಾವು ಎಂಬತ್ತು ಸಾವಿರ ಜನಕ್ಕೆ ಇಲ್ಲಿಂದ ಹೊರಗೆ ಕಳಿಸಿದ್ವಿ. ಇವ್ರು ಇಲ್ಲಿವರೆಗೆ ಆರು ಸಾವಿರ ಜನ ಕೂಡ ಹೊರಗೆ ಕಳಿಸಿಲ್ಲ ಇವರು ಕಳೆದ ಹತ್ತು ವರ್ಷದಿಂದ. ಇದು ಸಾರ್ವಜನಿಕರ ಚರ್ಚೆ ಆಗ್ಬೇಕು. ದಯಮಾಡಿ ಬಿಜೆಪಿ ಮುಖಂಡರು ಹೋಗಿ ಕೇಳ್ರಿ. ನೀವೇ ದಿನಾ ಬೆಳಗ್ಗೆ ಎದ್ರ ಬಾಂಗ್ಲಾದೇಶ್ ಬಗ್ಗೆ ಮಾತನಾಡ್ತೀರಿ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿವರೆಗೆ ಯು ಪಿ ಎ ಸರ್ಕಾರ ಎಂಬತ್ತಕ್ಕೂ ಹೆಚ್ಚು ಜನ, ಎಂಬತ್ತಕ್ಕೂ ಎಂಬತ್ತು ಸಾವಿರಕ್ಕೂ ಹೆಚ್ಚು ಜನ ನಾವು ಡಿಪೋರ್ಟ್ ಮಾಡಿದೀವಿ. ಇವರು ಎಂಟು ಸಾವಿರ ಆರು ಸಾವಿರನೂ ಮಾಡಿಲ್ಲ. ಯಾಕೆ ಮಾಡಿಲ್ಲ? ಬಾಂಗ್ಲಾದೇಶ್ ವಿರುದ್ಧ ಇವರೇ ಮಾತಾಡ್ತಾರೆ, ಪಾಕಿಸ್ತಾನ ವಿರುದ್ಧ ಇವರೇ ಮಾತಾಡ್ತಾರೆ, ತಾಲಿಬಾನ್ ವಿರುದ್ಧ ಇವರೇ ಮಾತಾಡ್ತಾರೆ. ಏನ್ ಮಾಡ್ತಕ್ಕಂಥ ಏನಿದೆ? ಇದ್ರ ಬಗ್ಗೆ ಸಮರ್ಪಕವಾಗಿ ಚರ್ಚೆ ಆಗ್ಲಿ.
ನಿನ್ನೆ ಅಶೋಕು, ವಿಜಯೇಂದ್ರ, ಸಿ ಟಿ ರವಿ ಇವರೆಲ್ಲ ಮೊದಲು ನಮ್ಮನ್ನು ಮುಟ್ಟಿ ಇಂದಿರಾ ಗಾಂಧಿ ಮತ್ತೆ ರಾಜೀವ್ ಗಾಂಧಿ ಅವ್ರ ಹತ್ರನೇ ನಿಷೇಧ ಮಾಡಕ್ ಆಗ್ಲಿಲ್ಲ, ಆ ತಾಕತ್ ನಿಮ್ಗಿದೆಯಾ ಅಂತ ಸವಾಲೇ ಹಾಕಿದ್ದಾರೆ.
ಏನ್ ತಾಕತ್ ಏನ್ ತಾಕತ್?
ಅಂದ್ರೆ ನಿಷೇಧ ಮಾಡೋದು ಚಟುವಟಿಕೆ,
ಸಂಘವನ್ನ
ಯಾರನ್ನ ಯಾರನ್ನ
ಆರ್ ಎಸ್ ಎಸ್ ಚಟುವಟಿಕೆಗಳನ್ನ ಮಾಡಕ್ಕಾಗ್ಲಿಲ್ಲ,
ಸಂಘವನ್ನ ನಿರ್ಬಂಧ ಮಾಡೋ ತಾಕತ್ತು ಅವತ್ ನೆಹರು ಅವರು, ಇಂದಿರಾ ಗಾಂಧಿ ಅವರು ಕೈ ಹಾಕಿದ್ರು, ಅವತ್ತೇ ಆಗ್ಲಿಲ್ಲ. ಇವತ್ತು ಈ ಹೊತ್ತಲ್ಲಿ ಆಗುತ್ತಾ?
ಜನನೇ ಮಾಡ್ತಾರ್ರಿ, ಸ್ವಲ್ಪ ತಡ್ಕೊಳ್ರಿ.
ಮುಟ್ ನೋಡಿ ಅಂತ.
ಅದೇ ಇದ್ ಇಂಥವೇ ಡೈಲಾಗ್, ಮುಟ್ಟು ನೋಡ್ರಿ, ಮಾಡ್ ನೋಡ್ರಿ, ತಾಕತ್ತಿದ್ರೆ, ದಮ್ಮಿದ್ರೆ, ಬರೀ ಇವೇ ಅಲ್ಲ. ನಿಮ್ ಅದೇ ನಿಮ್ಮ ಆರ್ ಎಸ್ ಎಸ್ ನವರಿಗೆ ಮನವಿ ಮಾಡ್ಕೊಳ್ತೀವಿ. ಬಹಳ ಹಿಂದೂ ಪ್ರಚಾರ ಮಾಡ್ತಿರಲ್ಲ, ಒಳ ಜಾತಿಗಳು ಅಂತರ್ಜಾತಿಗಳ ಕೊಡ ತೊಡೋದ್ ಮಾಡ್ರಿ. ಎಲ್ಲ ಸಣ್ಣ ಸಣ್ಣ ಸಮುದಾಯಗಳು ಹಿಂದೂಗಳು ಯಾರಿದಾರೆ ಅವ್ರಿಗೆ ಗುಡಿಗಳು, ಗುಂಡಾರಗಳು, ಮಠಗಳು ಬಿಟ್ಕೊಡ್ರಿ. ಯಾಕೆ ಕೊಡಬಾರ್ದು? ಹಿಂದೂಗಳಲ್ಲ ನಾವಲ್ಲ. ಕೊಡ ತೊಣದ ವ್ಯವಹಾರ ಚಾಲು ಮಾಡೋಣಲ್ಲ, ಅದನ್ನ ಮಾಡ್ರಿ. ನಿಮಗ್ ತಾಕತ್ತಿದ್ರೆ, ನಿಮಗ್ ದಮ್ಮಿದ್ರೆ, ನೀವೇನ್ ಬಹಳ ಹಿಂದೂವಾದಿಗಳಂತ ನೀವೇ ಮಾತನಾಡ್ತೀರಿ. ಸಣ್ಣ ಸಣ್ಣ ಹಿಂದೂ ಸಮಾಜಗಳಿಗೆ ಮೇಲೆ ಎತ್ತರಿ ಅಲ್ಲ, ಮೇಲೆ ಹೆಂಗ್ ಎತ್ತದು? ಕುಂಕುಮ ಹಚ್ಚೋದು, ಗಲಾಟೆ ಮಾಡ್ಸೋದಾ? ಕುಂಕುಮ ಹಚ್ಚಿ ಗಲಾಟೆ ಮಾಡಿಸ್ಬಿಟ್ರೆ ಹಿಂದೂಗಳ ಮೇಲೆ ಎದ್ದಂಗ ಮಾಡ್ರಿ. ಅಂತರ್ ವಿವಾಹಗಳನ್ನ ಮಾಡ್ರಿ, ಒಳಜಾತಿ ವಿವಾಹಗಳನ್ನ ವಿವಾಹ ಮಾಡ್ರಿ. ಬಡವರಿಗೆ ಸಾಕಷ್ಟು ಗುಡಿಗಳು, ಪಾಪ ಸಣ್ಣ ಸಣ್ಣ ಸಮಾಜಗಳು ಗುಡಿಗಳಿಗೆ ಗುಂಡಾರುಗಳಿಗೆ ಅವ್ರಿಗೆ ಬಿಟ್ಕೊಡ್ರಿ, ಅವ್ರು ನಡೆಸ್ಲಿ, ಯಾಕೆ ನಡೆಸಬಾರ್ದು? ಇಂಥವಕ್ಕೆ ಯಾವ ವಿಚಾರ ಇಲ್ಲ. ಅವ್ದು ಇರ್ತಕ್ಕಂಥದ್ದು ಐಡಿಯಾಲಜಿ ವಿಚಾರ ಬಿಟ್ರೆ ಹಿಂದೂಗಳಿಗೆ ಯಾವ್ದು ಅನುಕೂಲ, ಯಾವ್ದು ಒಂದು ರೂಪಾಯಿನೂ ಅನುಕೂಲ ಆಗೋದಿಲ್ಲ ಅವರಿಗೆ. ಅವ್ರಿಗೆ ಗುರ್ತಾಗತ್ತೆ ನಾನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ. ಸ್ವಲ್ಪ ಕಾದ್ ನೋಡ್ಬೇಕಷ್ಟೇ
ಸರ್. ಆಮೇಲೆ ಈ ಒಂದು ಶಾಖೆಗಳಿಗೆ ಇವ್ರು ಮಾಡಬೇಕಾದ್ರೆ ಪೊಲೀಸ್ ಅನುಮತಿನೂ ಕೂಡ ಇರೋದಿಲ್ಲ ಅನ್ನೋ ಒಂದು ವಿಚಾರಗಳು ಕೂಡ
ಸರಿ,
ರೀ.
ಪ್ರಸ್ತಾಪ ಆಗಿದೆ.
ಇದಕ್ಕೆ ಕ್ಲೂಲೆಸ್ ಇದೀವಿ ನಾವು ಕೂಡ. ನಾನು ಅದೇ ಕೇಳ್ತಿರೋದು, ಯಾರು ಬಹಳ ಮಾತನಾಡ್ತಾರೆ ಇದು ರಿಜಿಸ್ಟರ್ಡೇ ಇಲ್ಲ, ಈ ಬಾಡಿ ರಿಜಿಸ್ಟರ್ಡ್ ಇಲ್ಲ ಅಂತ ಒಂದು ಕೇಳಿ. ಎರಡನೇ ಪ್ರಶ್ನೆ, ಐವತ್ತೈದು ವರ್ಷ ನೀವು ಯಾಕೆ ಫ್ಲಾಗ್ ಆರಿಸ್ಲಿಲ್ಲ? ಏನು ನೀವು ಭಾರತ ದೇಶದ ಫ್ಲಾಗೇ ಒಪ್ಪರಲ್ಲ, ನೀವು ನಿಮ್ಮ ಐಡಿಯಾಲಜಿನೇ ಒಪ್ಪಲ್ಲ ಈ ದೇಶದ ಫ್ಲಾಗಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಗೊತ್ತ ಒಪ್ಪಲ್ಲ, ಬಸವಣ್ಣವ್ರನ್ನೂ ಒಪ್ಪಲ್ಲ ನೀವು, ಜೈನರನ್ನೂ ಒಪ್ಪಲ್ಲ ನೀವು, ಸಿಖ್ನು ಒಪ್ಪಲ್ಲ ನೀವು, ಮುಸಲ್ಮಾನರನ್ನು ಒಪ್ಪಲ್ಲ. ಬರೇ ಮುಸ್ಲಿಮ್ಸ್ಗಷ್ಟೇ ಅಂತಲ್ಲ, ಇವ್ರು ಯಾರನ್ನೂ ಒಪ್ಪಲ್ಲ. ಇವರು ಇವರು ಜೈನರನ್ನ ಒಪ್ತಾರ? ಇವರು ಜೈನ್ ಧರ್ಮನ ಒಪ್ತಾರ?
ಹಾ
ಸಿಖ್ ಧರ್ಮನ ಒಪ್ತಾ ಸಿಖ್ ಧರ್ಮನ ಒಪ್ತಾರಾ? ಯಾರನ್ನ ಒಪ್ತಾರೆ ಇವರು?
ಸರ್, ಇವೊಂದು ಯಾಕೆ ಆರ್ ಎಸ್ ಎಸ್ ಅಷ್ಟು ಡೀಪ್ ಆಗಿ ಹೋಗ್ತಾ ಇದೆ ಸರ್? ಅಂದ್ರೆ ಅದರ ರೂಟ್ ಅನ್ನ ಅವರು ಎಲ್ಲೂ ವೀಕ್ ಮಾಡ್ಕೊಂಡಿಲ್ಲ, ಹೆಂಗ್ ಸಾಧ್ಯ ಆಗ್ತಿದೆ?
ದುಡ್ಡಿದೆ ಅಲ್ರಿ, ಮೇಲೆ ಕೇಂದ್ರ ಸರ್ಕಾರ ಇದೆ, ದುಡ್ಡಿದೆ, ಮೇನ್ ಅದೇ ಅಲ್ಲ. ನಾಳೆ ಒಂದ್ಸಲಿ ಕೇಂದ್ರ ಸರ್ಕಾರ ಹೋಗ್ಲಿ, ಕೇಂದ್ರ ಸರ್ಕಾರ ಅಧಿಕಾರದಿಂದ ಹೊರ ಹೋಗೋದ್ಮೇಲೆ ಪಿಕ್ಚರ್ ಹೆಂಗ್ ಚೇಂಜ್ ಆಗತ್ತೆ ನೀವು ನೋಡ್ರಿ. ಅದೇನು ಭಾಳ ದೂರ ಇಲ್ಲ ಅದು. ಅಬ್ ದಿಲ್ಲಿ ದೂರ್ನೇ ಅಂತ ಒಂದು ಪಿಕ್ಚರ್ ಇತ್ತು ಹಳೇದು ರಾಜ್ ಕಪೂರ್ದು, ಇದೇನು ಭಾಳ ದೂರ ಇಲ್ಲ. ಅವರು ಗೆಲ್ತಕ್ಕಂಥದ್ದು ಮೋಸ ಮಾಡಿ ಗೆಲ್ತಾ ಇದ್ದಾರೆ, ಅವ್ರಿಗೆ ಗುರ್ತಾಗಿದೆ. ಇನ್ನು ಸ್ವಲ್ಪ ದಿವಸ ಕಾದ್ ನೋಡಿ, ಇನ್ನು ಭಾಳ ವರ್ಷ ಇಲ್ಲಲ್ಲ, ನೀವು ಇರ್ತೀರಿ ನಾವಿರ್ತೀವಿ. ಸ್ವಲ್ಪ ಕೇಂದ್ರ ಸರ್ಕಾರ ಚೇಂಜ್ ಆದ್ಮೇಲೆ ಇವ್ರೇನ್ ದಾಟಿಗಳು ಎಲ್ಲಾರು ಭಾಷಣ ಮಾಡ್ತಿದಾರಲ್ಲ, ಇವ್ರ ದಾಟಿಗಳು ನೋಡ್ರಿ ಹೆಂಗ್ ಚೇಂಜ್ ಆಗ್ತವೆ, ಇವ್ರ ದಾಟಿಗಳು ನೋಡ್ರಿ ಹೆಂಗ್ ಚೇಂಜ್ ಆಗ್ತವೆ. ಇದಕ್ಕೆ there is nothing to do with Muslim. Muslim ಅಂತಕ್ಕಂಥದ್ದು ಒಂದು ಸುಮ್ಮನೆ ಒಂದು ಪಿಕಲ್ ಹಿಡನ್ ಅಜೆಂಡಾ ಇರ್ತಕ್ಕಂಥದ್ದು. ಅವರಿಗೆ ಹಿಂದುತ್ವ ಅಂತಕ್ಕಂಥದ್ದು ಎಲ್ಲಾ ಹಿಂದೂಗಳು ಒಂದಂತ ಅವ್ರ ತಲೆಗೆ ಒಪ್ಕೊಂಡಿಲ್ಲ, ಅವ್ರು ಒಪ್ಪೋದು ಇಲ್ಲ. ಇದ್ರ ಬಗ್ಗೆ ಬಗ್ಗೆ ಚರ್ಚೆ ಮಾಡೋಣಲ್ಲ. ಈಗ ಸಮರ್ಪಕವಾಗಿ ಈಗ ಸಿ ಜೆ I ಚಪ್ಪಲಿ ಹೊಡೆದ್ರು, ಯಾರು ಬಂದ್ರು ಏನು ಹೇಳಿದ್ರು? ಈ ದೇಶದ ಸಿ ಜೆ I ಒಬ್ಬ ದಲಿತ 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 ವರ್ಗದಿಂದ ಬರ್ತಾರೆ, ಚಪ್ಪಲಿ ಒಗದ್ರು ಅವ್ರ ಮೇಲೆ. ಎಲ್ಲ ಒಂದು ಚರ್ಚೆ ಇದೆಯಾ? ಯಾವ್ದನ್ನ ಟಿವಿ ಬಹಳ ದೊಡ್ಡ ಪ್ರಮಾಣದ ಚರ್ಚೆ ಆಗಿದೆಯಾ? ಯಾಕೆ ಈಗ ಇದೇ ನಮ್ಮ ದ್ರೌಪದಿ ಮುರ್ಮುನವ್ರ ನಾವು ಬಗ್ಗೆ ಬಹಳ ಸಲ ಹೇಳಿದೀವಲ್ಲ, ಆಯಮ್ಮ ಶೆಡ್ಯೂಲ್ ಟ್ರೈಬು, ವಿಧವೆ ಇದ್ದಾಳೆ, ಆಕೆ ಪಾರ್ಲಿಮೆಂಟ್ ಒಳಗೆ ಕರ್ಕೊಂಡು ಹೋಗೋದಿಲ್ಲ. ಈಗ ಮೊನ್ನೆ ನಿಮ್ಮ ಅಂಜನಾ ಕಶ್ಯಪ್ ಮೊನ್ನೆ ನಿಮ್ಮ ಅಂಜನಾ ಕಶ್ಯಪ್ ವಾಲ್ಮೀಕಿ ಮಹರ್ಷಿಗೆ ಏನೋ ಅವಳು she told that ಅವರು ಏನದು ಕಳ್ತನ ಮಾಡ್ತಾರೆ ಅಂತ ಹೇಳಿದ್ಲು, ಡೆಕಾಯ್ಟ್ ಅಂತ ಹೇಳಿದ್ಲು. ಯಾರು? ಅಂಜನಾ ಕಶ್ಯಪ್. ಎಲ್ಲಿ ಗಲಾಟೆನೇ ಇಲ್ಲಲ್ಲ. ಯಾವ ಹಿಂದೂ ಪರ ಸಂಘಟನೆಗಳು ಒಬ್ರು ಹೇಳಂಗಿಲ್ಲ. ಯಾಕೆ ಹೇಳ್ಬಾರ್ದು? ಅಂಜನಾ ಕಶ್ಯಪ್ ಹೇಳಿದ್ದು ತಪ್ಪಂತೆ ಒಬ್ರು ಹೇಳಿಲ್ಲಲ್ಲ. ಅಂಜನಾ ಕಶ್ಯಪ್ ವಾಲ್ಮೀಕಿ ಮಹರ್ಷಿನ ಡೆಕಾಯ್ಟ್ ಅಂತ ಕರೆದ್ಲು. ಅಂಜನಾ ಕಶ್ಯಪ್ ಸುಮಾರು ಆಕಿಗೆ ವರ್ಷಕ್ಕೆ ಆರು ಕೋಟಿ ರೂಪಾಯಿ ಸಂಬಳ ಇದೆ. ಆಕಿಗೆ ವರ್ಷಕ್ಕೆ ಆರು ಆರು ಕೋಟಿ ರೂಪಾಯಿ ಸಂಬಳ ಇದೆ ಆಯಮ್ಮಗೆ, ಪ್ಯಾಕೇಜ್ ಇದೆ. ಆಯಮ್ಮ ಬಂದು ವಾಲ್ಮೀಕಿ ಮಹರ್ಷಿ ಡೆಕಾಯ್ಟ್ ಅಂತ ಹೇಳ್ತಾಳೆ ಆಕೆ ಪಬ್ಲಿಕ್ ನಲ್ಲಿ. ಇವತ್ತು ಯಾರು ಒಬ್ರು ಹಿಂದೂ ಪರ ಸಂಘಟನೆಗಳು ವಿರುದ್ಧವಾಗಿ ಮಾತನಾಡಲ್ಲ, ಬಿಜೆಪಿ ಒಬ್ರು ಹಿಂದೂ ಒಬ್ಬರು ಮಾತನಾಡಲ್ಲ. ನಡೀತಾ ಇದೆ ಎಲ್ಲ ಪಿಕ್ಚರು. ಇದನ್ನು ಕೇಳಿ ಅವರಿಗೆ, ಅಂಜನಾ ಕಶ್ಯಪ್ ವಿರುದ್ಧ ಎಲ್ಲ ಒಂದೇನಾರ ಮಾತನಾಡಿದಾರ? ಸರ್ಕಾರ ಐತೆ, ರೂಲ್ಸ್ ಐತೆ, ಅದು ಸುಮ್ಮನೆ ಕಾಟಾಚಾರ ಕೇಸ್ ಹಾಕ್ತಾರೆ, ನಾಳೆ ಬೇಲ್ ಸಿಕ್ ಹೊರಗೆ ಬರ್ತಾಳೆ. ಬಟ್ ಇವ್ರು ಯಾರನ್ನ ಚೀತು ಅಂತ ಆಯಮ್ಮನ ಬಗ್ಗೆ ಮಾತನಾಡಿದಾರ? ಆಯಮ್ಮಗ ಆ ಜಾಗದಿಂದ ತೆಗೆದಿದ್ದಾರಾ? ಮತ್ತೆ ಯಾಕೆ ಮಾಡ್ತಾ ಇಲ್ಲ? ಡೆಫಿನೇಷನ್ ಆಗ್ಲಿ ಒನ್ ಟೈಮ್, ಇದು ಇದು ಐಡಿಯಾಲಜಿಕಲ್ ಚೇಂಜ್ ಆಗಬೇಕು. ಅದಕ್ಕೆ ಖಂಡಿತವಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದು ಕ್ಲಿಯರಿಟಿ ಬಂದೇ ಬರುತ್ತೆ. ನೆಕ್ಸ್ಟ್ ಜನರೇಷನ್ ಡೆಫಿನೆಟ್ಲಿ ಕ್ಲಿಯರಿಟಿ ಬರುತ್ತೆ.
ಸರ್, ಆಮೇಲೆ ನಿಮ್ಮ ಪಾರ್ಟಿನಲ್ಲಿ ಕೆಲವರಿಗೆ ಆರ್ ಎಸ್ ಎಸ್ ಬಗ್ಗೆ ಒಂದು ಸ್ವಲ್ಪ ಸಾಫ್ಟ್ ಕಾರ್ನರ್ ಇದೆಯಲ್ಲ ಸರ್?
ನಿಮ್ಮಲ್ಲಿ ಗಣವೇಶದಲ್ಲಿ.
ಅಲ್ರಿ, ಸಾಫ್ಟ್ ಕಾರ್ನರ್ ಬೇರೆ ರೀ. ಆರ್ ಎಸ್ ಎಸ್ ಸಂಸ್ಥೆ ಏನನ್ನ ಮಾಡ್ಲಿ ಅದು ನಮಗೆ ಸಂಬಂಧ ಇಲ್ಲ. But when they are speaking anti anti Indian activity, ಇದಿರ್ತಕ್ಕಂಥ ಒಳ ಜಗಳಗಳೇ ಮಾಡೋದು ಬಿಟ್ಟರೆ ಬೇರೆ ಏನು ಮಾಡಿದೆ? Okay, you tell me what is their contribution. ನನಗಂತೂ ಗೊತ್ತಿಲ್ಲ. ಅವ್ರು ಹೇಳ್ಬೇಕು ಅವ್ರ ಕಾಂಟ್ರಿಬ್ಯೂಷನ್. ಸಾರ್ವಜನಿಕವಾಗಿ ಹಿಸ್ಟ್ರಿನಲ್ಲಂತೂ ಎಲ್ಲಿ ಇಲ್ಲ. ಅವ್ರ ಕಾಂಟ್ರಿಬ್ಯೂಷನ್ ಅವ್ರು ಹೇಳ್ಕೊಳ್ಳೋದು ಬಿಟ್ಟರೆ ನಮಗೆಲ್ಲಿ ಹಿಸ್ಟಾರಿಕಲಿ ಯಾರು ಒಪ್ಪಂದ ಒಪ್ ಒಪ್ಲಾರ್ದ ಅವ್ರ ಮಾತುಗಳು ಹೇಳ್ಕೊಂತ ಹೋಗ್ತಾರೆ ಅಷ್ಟೇ ತಾನೇ ಇರೋದು. ಇವ್ರ ಅಜೆಂಡಾ ಏನಿದೆ ನಿಮಗೆ ಗೊತ್ತಿದೆ, ಆರ್ ಎಸ್ ಎಸ್ ಅಜೆಂಡಾ ಏನಿದೆ?
R S S agenda ಏನಿದೆ?
ನೀವು ಹೇಳ್ಬೇಕು ಸರ್.
ಅಲ್ಲಿ ನೀವು ಕೇ ಅಲ್ರಿ, ನನಗೆ ಮಾಹಿತಿ ಇಲ್ಲ, ನೀವು ಹೇಳ್ರಿ ಸ್ವಲ್ಪ ನೋಡಿ. ನಿಮಗೆ ಬುದ್ಧಿ ಇರ್ತಲ್ಲ, ನಮ್ಕಿಂತ ಚೆನ್ನಾಗಿ ನಿಮಗೆ ನಾಲೆಜ್ ಇರ್ತತೆ. ನಾವು ದಡ್ಡರು ನಾವು, ನೀವು ಹೇಳ್ರಿ.
ಸರ್, ಈಗ ಈ ಗ್ಯಾರಂಟಿ ಯೋಜನೆಗಳನ್ನ ಬಿಜೆಪಿ ಜೆಡಿಎಸ್ ಟೀಕೆ ಮಾಡೋದು ಸಹಜ. ಆದ್ರೆ ಇವತ್ತು ಆರ್ ವಿ ದೇಶಪಾಂಡೆ ಅವರು ಒಂದು ಟೀಕೆ ಮಾಡಿದ್ದಾರೆ, ಅಂದ್ರೆ ಒಂದು ಅಪಹಾಸ್ಯ ಮಾಡಿದ್ದಾರೆ. ಕೊಟ್ಟಂಗ್ ಕೊಡ್ತಾ ಇದ್ದಾರೆ, ಇವತ್ತು ಈಗ ತೊಗರಿ ಬೇಳೆನೂ ಕೊಡಕ್ ಸ್ಟಾರ್ಟ್ ಮಾಡಿದ್ದಾರೆ. ನಾನ್ ಸಿಎಂ ಆಗಿದ್ರೆ ನಾನು ಇದೆಲ್ಲ ಬ್ಯಾನ್ ಮಾಡ್ತೀನಿ.
ಅಲ್ಲ, ದೇಶಪಾಂಡೆ ಸಾಹೇಬ್ರಿಗೆ ಹೇಳದ್ ಬಿಡ್ರಿ, ಮೋದಿ ಸಾಹೇಬ್ರು ಎಂಡಾಸ್ ಮಾಡಿದಲ್ರಿ.
ಅಲ್ಲ ಸರ್, ಈಗ ದೇಶಪಾಂಡೆ ಅವರಿಗೆ ಇದು ಕನ್ವಿನ್ಸ್ ಆಗಿಲ್ಲ ಅಂದ್ರೆ ಮೋದಿ ಅವರಿಗೆ ಹೆಂಗ್ ಕನ್ವಿನ್ಸ್?
ಅಲ್ಲ. ಕನ್ವಿನ್ಸ್ ಆಗಿದಲ್ಲ. ಮೋದಿ ಸಾಹೇಬ್ರು ಏಳುವರೆ ಸಾವಿರ ಕೊಟ್ಟಾರಲ್ಲ, ಹತ್ತತ್ತು ಸಾವಿರ ರೂಪಾಯಿ ಕೊಟ್ಟಾರಲ್ಲ.
ಬಿಹಾರ್.
ಒಂದೂವರೆ ಲಕ್ಷ ಕೋಟಿ ಬಿಹಾರಿಗೆ ಕೊಟ್ಟಿ ಹನ್ನೊಂದು ವರ್ಷ ಪ್ರಧಾನಮಂತ್ರಿಯಾಗಿ ಬಿಹಾರನ್ನ, ಬಿಹಾರ್ ಬಿ ಅಂದ್ರೆ ಯಾವ್ದಕ್ಕೆ, ಎಚ್ ಅಂದ್ರೆ ಯಾವ್ದಕ್ಕೆ, ಐ ಅಂದ್ರೆ ಯಾವ್ದಕ್ಕೆ, ಎ ಅಂದ್ರೆ ಯಾವ್ದಕ್ಕೆ, ಆರ್ ಅಂದ್ರೆ ಯಾರಕ್ಕೆ ಅಂತೆಲ್ಲ ಹೇಳಿ, ಆ, ಯಾದವ್ ಕಮ್ಯುನಿಟಿ ನಮ್ಮ ಸಮಾಜದವರು, ಕುರ್ಮಿ ಕಮ್ಯುನಿಟಿ ನಮ್ಮ ಸಮಾಜದವರು ಅಂತ ಎಲ್ಲರ ಹೆಸರುಗಳು ಹೇಳಿ ದೊಡ್ಡ ಭಾಷಣ ಮಾಡಿ ಸಿಂಧೂರ, ಲಕ್ಷ್ಮಣ, ಕೂನ್, ಪಾನಿ ಎಲ್ಲ ಹೇಳಿ ಚುನಾವಣೆ ಇನ್ನೊಂದು ಎರಡೇ ತಿಂಗಳಿಗೆ ಹಂತಕ್ಕೈತಂತಂದಾಗ ನಾಚಿಕಿ, ಮಾನ, ಮರ್ಯಾದೆ ಯಾವ್ದೊಬ್ಬ ರಾಜಕೀಯ ಪಕ್ಷಕ್ಕೆ ನಮ್ಮ ದೇಶದ ಪ್ರಧಾನಮಂತ್ರಿ ಅವರು, ಆದ್ರೆ ಒಂದು ಹೆಣ್ಮಕ್ಳಿಗೆ ಚುನಾವಣೆ ಐತಂತೇಳಿ ಅಕೌಂಟ್ ಹತ್ತತ್ತು ಸಾವಿರ ರೂಪಾಯಿ ಹಾಕಿ ವೋಟ್ ಕೇಳ್ತಾ ಇದೀರಲ್ಲ, ಇದು ಯಾವ ಧರ್ಮ ರೀ?
ಅಲ್ಲ ಸರ್,
ಇಂಥ ಪ್ರಧಾನಮಂತ್ರಿ ಪ್ರಪಂಚದಲ್ಲಿ ಎಲ್ಲಿ ಇಲ್ಲ.
ಅಲ್ಲ ಸರ್, ಈಗ ಅವರು ನಿಮ್ಮನ್ನ ಕಾಪಿ ಮಾಡಿದ್ದಾರೆ,
ಸರ್ ಅಂತ ಮೋದಿಗೆ ಕನ್ವಿನ್ಸ್ ಆಗಿದೆ
ಅಲ್ಲ, ಒಂದ್ ನಿಮಿಷ, ಒಂದ್
ನೀವೇ
ಅಂದ್ರೆ
ನಿಮಿಷ, ಒಂದ್ ನಿಮಿಷ ಅಲ್ಲ, let me come let me complete.
ಅವರೇ ಕನ್ವಿನ್ಸ್ ಆಗ್ಬೇಕಲ್ಲ. ನಿಮ್ಮ ಎಂ ಎಲ್ ಎಗಳಿಗೆ Convince ಆಗ್ತಾ ಇಲ್ವಲ್ಲ ಗ್ಯಾರಂಟಿಗಳ ಬಗ್ಗೆ.
ನಾವು ಒಂದ್ ನಿಮಿಷ, ಅಲ್ಲ, ನಾವು ಮ್ಯಾನಿಫೆಸ್ಟೋದಲ್ಲಿ ಇಟ್ವಿ, ನಾವು ಮ್ಯಾನಿಫೆಸ್ಟೋದಲ್ಲಿ ಇಟ್ಟು ಅಧಿಕಾರಕ್ಕೆ ಬಂದು ನಾವು ಕೊಟ್ಕಂತ ಹೋದ್ವಿ. ನಿಮ್ದೇ ಅಧಿಕಾರ ಇತ್ತು. ಚುನಾವಣೆ ಎರಡೇ ತಿಂಗಳಲ್ಲಿದೆ, ಚುನಾವಣೆ ಎರಡೇ ತಿಂಗಳಲ್ಲಿದೆ. ಇದು ಎಲ್ಲರಿಗೂ ಅರ್ಥ ಆಗಲೇನ್ರಿ? ನಿಮಗೆ ಅಷ್ಟೇ ಯಾಕ್ರಿ ಭಯ ಇದೆ? ನಿಮಗೆ ದುಡ್ಡು ಯಾಕೆ ಕೊಡ್ಬೇಕು ಮತ್ತೆ? ನೀವೆಲ್ಲ ಡೆವಲಪ್ಮೆಂಟ್ ಮಾಡಿದ್ರೆ ಭಯ ಯಾಕೆ ನಿಮಗೆ? ದುಡ್ಡು ಯಾಕೆ ಕೊಡ್ಬೇಕಾಗಿತ್ತು ಹೆಣ್ಮಕ್ಳಿಗೆ? ಸಿಂಧೂರ್ ಹೇಳಿದ್ರಿ, ಸಿಂಧೂರ್ ಕಾಪಾಡ್ಬಿಟ್ಟಿದ್ರಿ. ಸಿಂಧೂರ್ ನೀವೇ ಹೇಳಿ ಸಿಂಧೂರ್ ಕಾಪಾಡಿದ್ಮೇಲೆ ದುಡ್ಡು ಕೊಡ್ತಕ್ಕಂಥ ಅವಶ್ಯಕತೆ ಐತೆ ಹೆಣ್ಮಕ್ಳಿಗೆ. ಅದು ಒಂದ್ ವರ್ಷದ ಒಂದೇ ಯಾಕೆ ಕೊಡ್ಬೇಕಾಗಿತ್ತು? ಒಂದ್ ವರ್ಷದ ದುಡ್ಡು ಯಾಕೆ ಕೊಡ್ಬೇಕು? ಸ್ಕೀಮ್ ಅನೌನ್ಸ್ ಮಾಡಿದ್ರೆ ತಿಂಗಳ ತಿಂಗಳ ಕೊಡ್ಬೋದಾಗಿತ್ತು.
ಸರ್, ಈಗ ಮೋದಿ ಮೋದಿ ಅವರಿಗೆ ಅರ್ಥ
ಸರ್, ಈಗ ಪ್ರಶ್ನೆ ಏನ್ ಪ್ರಶ್ನೆ ಏನಂದ್ರೆ ಎಲ್ಲಾ ಕಡೆ ಎಲ್ಲಾ ರಾಜ್ಯಗಳಲ್ಲೂ ನಿಮ್ಮನ್ನ ಕಾಪಿ ಮಾಡ್ತಾ ಇದ್ದಾರೆ.
ಅಲ್ಲ, ಪ್ರಶ್ನೆ ಏನಂದ್ರೆ
ಅದು ಇತ್ತೀಚಿನ ದಿನಗಳಲ್ಲಿ ಗೊತ್ತಾಗ್ತಾ ಇದೆ. ನಿಮ್ ಗ್ಯಾರಂಟಿಗಳನ್ನ ಕಾಪಿ ಮಾಡ್ತಾ ಇದ್ದಾರೆ, ಅದ್ರಲ್ಲಿ ಗೈನ್ ಮಾಡ್ಕೊಳಕ್ಕೂ ಅವರು ಟ್ರೈ ಮಾಡ್ತಾ ಇದ್ದಾರೆ. ಇಂಥ ಮೋದಿಯವರಿಗೆ ಅರ್ಥ ಆದಂತ ಈ ವಿಚಾರ ನಿಮ್ಮ ಪಕ್ಷದ ಒಬ್ಬ ಹಿರಿಯ ಸೀನಿಯರ್ ಲೀಡರ್ಗೆ ಯಾಕೆ ಅರ್ಥ ಆಗ್ಲಿಲ್ಲ? ನಾನು ಸಚಿವ ಅಥವಾ ಮಿನಿಸ್ಟರ್ ಆಗಿದ್ರೆ, ನಾನು ಗ್ಯಾರಂಟಿಗಳನ್ನ ಸಿ ಎಂ ಆಗಿದ್ರೆ ಈ ಗ್ಯಾರಂಟಿಗಳನ್ನ ಕೊಡ್ತಾ ಇರ್ಲಿಲ್ಲ ಅಂತ
ಸಿ ಎಂ ಆಗಿದ್ರೆ
ಅಲ್ಲ, ಕರೆಕ್ಟು.
ಹೇಳಿದ್ದಾರೆ. ಅದಕ್ಕೆ ನಿಮ್ ಪರ್ಸನಲ್ ಒಪಿನಿಯನ್ ಏನು ಅಂತ?
ಅಲ್ಲ, ಪರ್ಸನಲ್ ಒಪಿನಿಯನ್ ಅವ್ರು ಹೇಳಿದ್ರು, ಆಗಿದ್ರೆ ಅಂತ ಹೇಳಿದ್ರು ಅವರೇ.
ಹ್ಮ್ ಆಗ
ಯಾರು?
ಅಲ್ಲ,
ದೇಶಪಾಂಡೆ ಆಗಲ್ಲ ಅಂತ.
ಈ ಅಲ್ಲ, ಅಲ್ರಿ,
ದೇಶಪಾಂಡೆ ಅವರಿಗೆ ಸರ್,
ಆಗಲ್ಲ ಅಂತಂದ್ರೆ.
ಹಂಗಲ್ರಿ.
ದೇಶಪಾಂಡೆ
ಹಾ, ಓಕೆ.
ಅವ್ರು ಹೇಳಿರ್ತಕ್ಕಂಥದ್ದು subject to if I was the pri chief minister.
ದೇಶಪಾಂಡೆ ಅವರಿಗೆ
Is not opposing to it what is happening now. He said if I was a chief minister I wouldn't have done ಅಂತ ಹೇಳಿರ್ತಕ್ಕಂಥ ಅವ್ರ ವೈಯಕ್ತಿಕ ಅಭಿಪ್ರಾಯ. So it's left him. How can I I comment on it?
But ಅವರಿಗೊಂದು ತರಬೇತಿ.
ಅವಶ್ಯಕತೆ ಇದೆ ಅಂತೀರಾ ಸರ್ ಕ್ಯಾಬಿನೆಟ್?
ಅಲ್ಲ, ಗುರ್ತಿಲ್ಲ. ಈಗ ಏನಾಗತ್ತೆ ಗುರ್ತೇನೆ ಸರ್, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ everybody have got the freedom of speech ಇದೆ. So is one of the senior most man. I have got highest regard and respect for him. ನಾವು ಅವ್ರ ವಿರುದ್ಧವಾಗಿ ಮಾತನಾಡೋದು ಏನು ಅರ್ಥನೇ ಇಲ್ಲ. He has very categorically very told, if subject if I was a chief minister, I would have done ಅಂತ ಹೇಳಿರ್ತಕ್ಕಂಥದ್ದು ಅವ್ರ ಅಭಿಪ್ರಾಯ. ಈ ಮುಖ್ಯಮಂತ್ರಿ ನೀವಾದ್ಮೇಲೆ ನೀವು ನಾಳೆ ಇಂಪ್ಲಿಮೆಂಟ್ ಮಾಡ್ತಿರೋ ನಿಮಗೆ ಬಿಟ್ಟಿರ್ತಕ್ಕಂಥದ್ದು. ಸನ್ಮಾನ್ಯ ಸಿದ್ದರಾಮಯ್ಯ ವಿರುದ್ಧವಾಗಿ ಏನು ಹೇಳಿಲ್ಲ ಅವರು, ಅದು ಸರಿಯಲ್ಲ ಅಂತ ಹೇಳಿಲ್ಲ. ಅವ್ರು ಹೇಳಿದ್ರೆ if I was a chief minister, I wouldn't have done ಅಂತ ಹೇಳಿದ್ರೆ it is is personal, neither is oppose the government also.
ಸರಿ, ಆರ್ ಎಸ್ ಎಸ್ ವಿಚಾರದಲ್ಲಿ ನೀವು ಬಿಜೆಪಿಯವ್ರು ಬೈತಾ ಇದ್ರೆ ಬಿಜೆಪಿಯವರಿಗೆ ಆರ್ ಎಸ್ ಎಸ್ ಅನಿವಾರ್ಯ. ಕಾಂಗ್ರೆಸ್ ಅಲ್ಲೇ ಕೆಲವರು ಆರ್ ಎಸ್ ಎಸ್ ಸಪೋರ್ಟ್ ಮಾಡೋರು ಇದಾರಲ್ಲ ಸರ್, ನಿಮ್ಮೊಳಗೆ ಸ್ಲೀಪರ್ ಸೆಲ್ ಇಟ್ಕೊಂಡು ನೀವು ಬೈದ್ರೆ ಏನ್ ಪ್ರಯೋಜನ?
ಅದು ಬಿಟ್ಟಿಲ್ಲ. ಈಗ ಬಿ ಜೆ ಅಲ್ಲ, ಕೆಲವರು ಕೆಲವರು ಆರ್ ಎಸ್ ಎಸ್ ಕೆಲವರು ಆರ್ ಎಸ್ ಎಸ್ನವರು ಕೂಡ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾರೆ, ಬಿ ಜೆ ಪಿಗರು ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾರೆ, ಕಾಂಗ್ರೆಸ್ನಗರು ಬಿ ಜೆ ಅವ್ರ ವೈಯಕ್ತಿಕ ಅದು. ನಾವು ಐಡಿಯಾಲಜಿಕಲಿ ಮಾತಾಡೋಕ್ಕಲ್ಲಿಗೆ as a Congress man I will never align with R S S ideology or B J P ideology. We may have respect.
ಅಲ್ಲ, ತುಂಬಾ ಜನ ಆ ಥರದವ್ರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ, ಅವ್ರನ್ನ ಹೊಗಳಿದ್ದಾರೆ, ಎಲ್ಲ ನಿಮ್ಮಲ್ಲಿ ಇದಾರಲ್ಲ, ಆ ಥರದವ್ರ ಮೇಲೆ ಏನ್ ಕ್ರಮ ತಗೊಂತೀರಿ ನೀವು?
ಅಲ್ಲಲ್ಲ ಅಲ್ಲ ಮ್ಯೂಚ್ ಮ್ಯೂಚ್ ಅಲ್ರಿ, mutual respect administration different. When it comes to party line ideology, ನಮ್ಮ ಪಾರ್ಟಿ ಐಡಿಯಾಲಜಿ ನಮಗಿರ್ತತೆ. ಆ ಥರ ಆ ಥರ ನಮ್ಮವ್ರು ಯಾರು ಮಾತನಾಡ್ತಾರೆ ನನಗೆ ಮಾಹಿತಿ ಇಲ್ಲ. ಆ ಥರ ನೀವು ಅವ್ರನ್ನೇ ಕೇಳ್ಬೇಕು, ನನಗೆ ಕೇಳಿದ್ರೆ ನಾನು ಹೆಂಗೆ ಹೇಳ್ರಿ?
ಸರ್, ಸಿ ಎಂ ಅವರು ಇವತ್ತು ಕರೆದ ಡಿನ್ನರ್ನ ಬಿಜೆಪಿ ಇದನ್ನ ಬಿಹಾರದ ಇಲೆಕ್ಷನ್ ಕನೆಕ್ಟ್ ಮಾಡ್ತಿದೆ. ಮುನ್ನೂರು ಕೋಟಿ ನಾನ್ನೂರು ಕೋಟಿ ಫಂಡಿಂಗ್ ಮಾಡೋದಕ್ಕೆ ಸಚಿವರನ್ನ ಕರೆದಿದ್ದಾರೆ ಅಂತ ಒಪ್ತೀರಾ ಇದನ್ನ?
ಅಲ್ಲ, ನಾವು ಕರೆದಿದ್ದಾರೆ, ನಾವು ಬಿ ಜೆ ಪಿಗೆ ಫಂಡ್ ಮಾಡಕ್ಕೆ ಕರೆದಿದ್ದಾರೆ, ಕರೆದಿರೋದು ನಿಜ. ನಾವೆಲ್ಲ ಸೇರಿ ಬಿ ಜೆ ಪಿಗೆ ದುಡ್ಡು ಕೊಡ್ಬೇಕಂತೇಳಿ.
ಹೆಂಗೆ?
ಮತ್ತು ಬಿ ಜೆ ಪಿಗೆ ದುಡ್ಡು ಕೊಡಕ್ಕಲ್ಲ ನಾವು ಹೇಳಿರೋದು, ಫಂಡಿಂಗ್ ಅಂತ ಹೇಳಿರೋದಲ್ಲ. ಮತ್ತು ಅವ್ರು ಅವ್ರಿಗೆ ಗುರ್ತಿಲ್ಲ ಯಾರಿಗೆ ಫಂಡ್ ಮಾಡ್ತೀವಂತ. ಈಗ ಅವರು ಅವ್ರು ಹೇಳಿರೋದು ಕಾಂಗ್ರೆಸ್ ಫಂಡ್ ಮಾಡ್ತೀವಂತ ಏನು ಹೇಳಿಲ್ಲಲ್ಲ ಅವರು. ಬಿ ಜೆ ಪಿಯವರು ಕರೆದಿರೋ ಮೀಟಿಂಗ್ ಫಂಡಿಂಗ್ ಅಂತ ಹೇಳಿದಾರೆ. ನಾವು ಮೋದಿ ಸಾಹೇಬರಿಗೆ ಫಂಡ್ ಕೊಡಕ್ಕೆ ಮೀಟಿಂಗ್ ಕರೆದಿರೋದು ನಾವು. ಅವ್ರ ಕ್ಯಾಟಗರಿಲಿ ಕಾಂಗ್ರೆಸ್ಸಿಗೆ ಫಂಡ್ ಅಂತ ಏನು ಹೇಳಿಲ್ಲ. ನಾವು B J P B J P ಪಾರ್ಟಿಗೆ ಫಂಡ್ ಕೊಡೋಕ್ಕೆ ಮೀಟಿಂಗ್ ಕರೆದಿದ್ದೀವಿ ಅಂತ ಹೇಳ್ತೀವಿ.
ಅಲ್ಲ ಸರ್, ಡಿನ್ನರ್ ಸ್ಪೆಷಲ್ ಏನು ಪೊಲಿಟಿಕಲ್ ಮೆನು ಏನಾದರೂ ಗೊತ್ತಾಗಿದೆ ಸರ್?
ಪೊಲಿಟಿಕಲ್ ಮೆನು ಅಂತ ಇನ್ನೇನು ಬಂದಿಲ್ಲ, ಸಾಯಂಕಾಲ ಸಿಕ್ಕರೆ ನಿಮಗೆ ಹೇಳ್ತೇನೆ.
ಊಟದ ಮೆನು ಬಿಟ್ಟು, ಊಟದ ಮೆನು ಬಿಟ್ಟು,
ಹಾಂ,
ಊಟದ ಮೆನು ಬಿಟ್ಟು
ಊಟದ ಮೆನು ಬಿಟ್ಟು
ವೆಜ್ಜು ನಾನ್ ವೆಜ್ ಎರಡು ಇರ್ತೈತೆ ರೀ ನಮ್ಮಲ್ಲಿ. ಸಿದ್ದರಾಮಯ್ಯ ಸಾಹೇಬ್ರ ಡಿನ್ನರ್ ಅಂದ್ರೆ ಎರಡು ಇರ್ತದೆ.
ನಾಟಿ ಕೋಳಿ.
ನಾಟಿ ಕೋಳಿ, ಮುದ್ದೆ ಮುದ್ದೆ ರಾಗಿ ಮುದ್ದೆ, ಸಾರು, ತಿಳಿ ಸಾರು, ಪಲಾವು, ಕೋಸಂಬರಿ ಎಲ್ಲ ಇರ್ತದೆ.
ಮಂಡೇ ಬೇರೆ, ಸೋಮವಾರ ಬೇರೆ ಅಲ್ಲ ಇವತ್ತು, ಆ ಥರದ್ದೇನಿಲ್ವಾ?
ಬಟ್ ತುಂಬಾ ಸಚಿವರಿಗೆ ಒಂದು ಸ್ವಲ್ಪ ಆತಂಕ ಇದೆ ಅನ್ಸುತ್ತೆ ಸರ್, ಏನು ಕ್ಯಾಬಿನೆಟ್ ರಿಷಬಲ್ ಬಗ್ಗೆ ಏನೋ ಸಿ ಎಂ ಏನೋ ಮಾಹಿತಿ ಕೊಡ್ತಾರೆ ಸಚಿವರಿಗೆ ಅಂತೆಲ್ಲ ಚರ್ಚೆಗಳಾಗ್ತಿದೆ.
ಆ ಥರ ಏನಿಲ್ಲ. ಅಲ್ಲ, ನಿಮಗೆಲ್ಲ ಇನ್ಫಾರ್ಮೇಷನ್ ಇದ್ದೇ ಇರ್ತದೆ. ಆ ಥರ ಇದ್ದರೆ ಜಲ್ದಿ ನಿಮಗೆ ಸಿಗೋದು, ನಮಗಿಂತ ಜಾಸ್ತಿ ನಿಮಗೆ ಫಾಸ್ಟ್ ಸಿಗುತ್ತೆ.
ಸರ್.